ಬಾಂಗ್ಲಾದೇಶದ ಪದಚ್ಯುತ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರಿಗೆ ಢಾಕಾದ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿಯಿಂದ ಗಲ್ಲು ಶಿಕ್ಷೆ ವಿಧಿಸಿರುವ ಹಿನ್ನೆಲೆಯಲ್ಲಿ ಈಗ ರಾಜಕೀಯ ಮತ್ತು ರಾಜತಾಂತ್ರಿಕವಾಗಿ ದೊಡ್ಡ ಚರ್ಚೆಗೆ ಗುರಿಯಾಗಿದೆ. ಹಸೀನಾ ಮುಂದೇನ್ ಮಾಡ್ತಾರೆ? ಭಾರತ ಅವರನ್ನ ಬಾಂಗ್ಲಾದೇಶಕ್ಕೆ ಹಸ್ತಾಂತರಿಸುತ್ತಾ ಅಥವಾ ರಕ್ಷಿಸಿ ಆಶ್ರಯ ಕೊಡುತ್ತಾ ಅನ್ನೋ ಪ್ರಶ್ನೆಗಳಿಗೆ ಎಲ್ಲಾ ಕಡೆ ಉತ್ತರದ ಹುಡುಕಾಟ ಶುರುವಾಗಿದೆ. ಜುಲೈ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆದಂಥ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿ ಸಾವಿರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ ಘಟನೆ ಜಗತ್ತಿನ ಗಮನ ಸೆಳೆದಿತ್ತು. ವಿದ್ಯಾರ್ಥಿಗಳ ಮೀಸಲಾತಿ ವಿರೋಧಿಸಿ ಆರಂಭವಾದ ಶಾಂತಿಯುತ ಆಂದೋಲನವನ್ನ ಹತ್ತಿಕ್ಕೋದಕ್ಕೆ ಶೇಖ್ ಹಸೀನಾ ಕಠಿಣ ಆದೇಶವನ್ನ ನೀಡಿ ಕಂಡಲ್ಲಿ ಗುಂಡು ಹೊಡಿ ಅಂತ ಪೊಲೀಸರನ್ನ ಕಳಿಸಿದ್ರಂತೆ ಅಂತ ತನಿಖೆಯಲ್ಲಿ ಬಹಿರಂಗವಾಗಿತ್ತು. ನಂತರ ಪ್ರತಿಭಟನೆ ದೇಶವನ್ನ ಸುಟ್ಟು ಭಸ್ಮ ಮಾಡಿಬಿಟ್ಟಿತ್ತು. ಢಾಕಾ ಸೇರಿದಂತೆ ಅನೇಕ ನಗರಗಳಲ್ಲಿ ಭಾರೀ ಗಲಭೆ, ಸರ್ಕಾರದ ಕಟ್ಟಡಗಳ ಮೇಲೆ ದಾಳಿಗಳು, ಹಸೀನಾ ರಾಜೀನಾಮೆ ಬೇಡಿಕೆ ಜೋರಾಗಿತ್ತು. ಪರಿಸ್ಥಿತಿ ಹಾಳಾಗದಂತೆ ಹಸೀನಾ ಆಗಸ್ಟ್ ಐದರಂದು ಪ್ರಧಾನಿಯಾಗಿ ರಾಜೀನಾಮೆ ನೀಡಿ ಹೆಲಿಕಾಪ್ಟರ್ ಮೂಲಕ ಭಾರತಕ್ಕೆ ಪಲಾಯನ ಮಾಡಿ ದೆಹಲಿಯಲ್ಲಿ ಆಶ್ರಯ ಪಡೆದರು. ಈಗ ಬಾಂಗ್ಲಾ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ ಭಾರತಕ್ಕೆ ಅಧಿಕೃತ ಪತ್ರ ಬರೆದು ಹಸೀನಾ ಹಾಗೂ ಮಾಜಿ ಗೃಹ ಸಚಿವ ಅಸಾದುಜ್ಜಮಾನ್ ಖಾನ್ ಕಮಲ್ ಅವರನ್ನ ತಕ್ಷಣ ಢಾಕಾಗೆ ಹಸ್ತಾಂತರಿಸಬೇಕು ಅಂತ ಒತ್ತಾಯಿಸಿದ್ದಾನೆ. ಗಲ್ಲು ಶಿಕ್ಷೆಗೆ ಗುರಿಯಾದ ವ್ಯಕ್ತಿಗೆ ಆಶ್ರಯ ಕೊಡೋದು ಸ್ನೇಹಿಯಲ್ಲದ ನಡೆ ಅಂತಾನೂ ಬಾಂಗ್ಲಾದೇಶ ಎಚ್ಚರಿಸಿದೆ. ಇದು ನ್ಯಾಯವನ್ನ ಕಡೆಗಣಿಸುವ ಕೆಲಸ ಅಂತ ಹೇಳಿದೆ. ಇದರ ಮೇಲೆ ಭಾರತ ತುಂಬಾ ಎಚ್ಚರಿಕೆಯ ಪ್ರತಿಕ್ರಿಯೆ ನೀಡಿದ್ದು, ನಾವು ಬಾಂಗ್ಲಾದೇಶದ ತೀರ್ಪನ್ನ ಗಮನಿಸಿದ್ದೇವೆ, ಶಾಂತಿ ಮತ್ತು ಸ್ಥಿರತೆಯ ಹಿತಕ್ಕಾಗಿ ರಚನಾತ್ಮಕವಾಗಿ ಕೆಲಸ ಮಾಡ್ತೇವೆ ಅಂತಷ್ಟೇ ಹೇಳಿದೆ. ಹಸೀನಾ ಹಸ್ತಾಂತರದ ಬಗ್ಗೆ ಭಾರತ ಸ್ಪಷ್ಟ ಉತ್ತರ ನೀಡಿಲ್ಲ. ಭಾರತ ಬಾಂಗ್ಲಾದೇಶದ ನಡುವೆ ಎರಡ್ ಸಾವಿರದ ಹದಿಮೂರರಲ್ಲಿ ಹಸ್ತಾಂತರ ಒಪ್ಪಂದ ಮಾಡಿಕೊಂಡಿದ್ದು, ಎರಡ್ ಸಾವಿರದ ಹದಿನಾರರಲ್ಲಿ ಅದನ್ನ ತಿದ್ದುಪಡಿ ಮಾಡಲಾಗಿದೆ. ಆದರೆ ಈ ಒಪ್ಪಂದದಲ್ಲಿ ಒಂದು ಮಹತ್ವದ ಷರತ್ತು ಇದೆ. ಆಪಾದನೆ ಎರಡೂ ದೇಶಗಳಲ್ಲಿ ಅಪರಾಧವಾಗಿದ್ರೆ ಮಾತ್ರ ಹಸ್ತಾಂತರ ಸಾಧ್ಯ. ಅದು ಅಲ್ಲದೆ ಒಪ್ಪಂದದ ಆರನೇ ವಿಧಿ ಒಂದು ವೇಳೆ ಪ್ರಕರಣ ರಾಜಕೀಯ ಸ್ವರೂಪದಾಗಿದ್ರೆ ಹಸ್ತಾಂತರ ಬೇಡ ಅನ್ನುತ್ತೆ. ಎಂಟನೇ ವಿಧಿ ಅನ್ಯಾಯ ಅಥವಾ ದಬ್ಬಾಳಿಕೆ ಇದ್ರೆ ಹಸ್ತಾಂತರವನ್ನ ತಿರಸ್ಕರಿಸಬಹುದು ಅನ್ನುತ್ತೆ. ಅಂದ್ರೆ ನವದೆಹಲಿಗೆ ಗಂಭೀರವಾದ ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶವಿದೆ. ಇದೇ ರೀತಿ ಭಾರತದ ಸಾವಿರದ ಒಂಬೈನೂರ ಅರವತ್ತೆರಡರ ಹಸ್ತಾಂತರ ಕಾಯ್ದೆಯ ಇಪ್ಪತ್ತೊಂಬತ್ತು ಮತ್ತು ಮೂವತ್ತೊಂದು ಸೆಕ್ಷನ್ ಕೂಡ ಸರ್ಕಾರಕ್ಕೆ ಬಾಂಗ್ಲಾದೇಶದ ಮನವಿ ತಿರಸ್ಕರಿಸುವ ಅಧಿಕಾರ ನೀಡುತ್ತೆ. ರಾಜಕೀಯ ಕಾರಣ ಇದ್ರೆ, ದಮನದಿಂದ ಕೂಡಿದ ಪ್ರಕರಣವಾದರೆ ಅಥವಾ ನ್ಯಾಯವಿಲ್ಲದೆ ನಡೆದುಕೊಂಡ್ರೆ ಹಸೀನಾ ಅವರ ಹಸ್ತಾಂತರ ಅಗತ್ಯವಿಲ್ಲ ಅಂತ ಹೇಳುತ್ತೆ. ಹೀಗಾಗಿ ಮೇಲ್ಮೈಯಲ್ಲಿ ಹಸೀನಾ ವಿರುದ್ಧ ಗಲ್ಲು ಶಿಕ್ಷೆ, ಕೊಲೆ ಆರೋಪ, ಮಾನವೀಯತೆಯ ವಿರುದ್ಧದ ಅಪರಾಧ ಎಂಬ ಗಂಭೀರ ಆರೋಪ ಇದ್ರೂ ಈ ಪ್ರಕರಣಕ್ಕೆ ರಾಜಕೀಯ ಹಿನ್ನೆಲೆ ಜೋರಾಗಿರೋದ್ರಿಂದ ಭಾರತ ಹಸ್ತಾಂತರ ಮಾಡೋ ಸಾಧ್ಯತೆ ಬಹಳ ಕಡಿಮೆ ಇದೆ ಅಂತ ತಜ್ಞರು ಹೇಳ್ತಿದ್ದಾರೆ. ಇನ್ನು ಶೇಖ್ ಹಸೀನಾ ಪಾತ್ರದ ಬಗ್ಗೆ ಎರಡು ಭಿನ್ನ ಅಭಿಪ್ರಾಯಗಳಿವೆ. ಎರಡ್ ಸಾವಿರದ ಒಂಬತ್ತರಿಂದ ಅವರ ಆಡಳಿತದಲ್ಲಿ ಬಾಂಗ್ಲಾದೇಶ ಆರ್ಥಿಕವಾಗಿ ದೊಡ್ಡ ಮಟ್ಟದ ಪ್ರಗತಿ ಕಂಡಿತು. ವಾರ್ಷಿಕವಾಗಿ ಶೇಕಡ ಆರರಷ್ಟು ಬೆಳವಣಿಗೆ ಕಂಡಿದೆ ಮತ್ತು ಎರಡ್ ಸಾವಿರದ ಹನ್ನೆರಡರ ನಂತರದ ತಲಾದಾಯ ಭಾರತಕ್ಕಿಂತ ಹೆಚ್ಚು ಎನ್ನಲಾಗಿದೆ. ಬಾಂಗ್ಲಾದೇಶದ ಶೇಕಡ ತೊಂಬತ್ತೈದರಷ್ಟು ಜನರಿಗೆ ವಿದ್ಯುತ್ ಸೌಲಭ್ಯ ಸಿಕ್ಕಿದೆ. ಬಡತನ ಗಣನೀಯವಾಗಿ ಕಡಿಮೆಯಾಗಿದೆ. ರೋಹಿಂಗ್ಯಾ ಜನರಿಗೆ ಆಶ್ರಯ ನೀಡಿದ ಕ್ರಮಕ್ಕೂ ವಿಶ್ವದಿಂದ ಪ್ರಶಂಸೆ ದಕ್ಕಿದೆ. ಆದರೆ ಅಧಿಕಾರದ ಅತಿಬಲ, ಪ್ರತಿಪಕ್ಷಗಳ ಮೇಲಿನ ದಮನ ನೀತಿ, ಪತ್ರಿಕೋದ್ಯಮದ ಮೇಲೆ ನಿಯಂತ್ರಣ, ಇತ್ತೀಚಿನ ವಿದ್ಯಾರ್ಥಿ ಹಿಂಸಾಚಾರ ಎಲ್ಲವೂ ಹಸೀನಾ ಮೇಲೆ ಜನರ ಕೋಪಕ್ಕೆ ಕಾರಣವಾದವು. ಇದೀಗ ಹಸೀನಾ ದೆಹಲಿಯಲ್ಲೇ ಉಳಿಯುವ ಸಾಧ್ಯತೆ ಹೆಚ್ಚು. ಭಾರತಕ್ಕೆ ರಾಜಕೀಯವಾಗಿ ದೊಡ್ಡ ಸವಾಲು ಇದಾಗಿದ್ದು, ಈ ಸಮಯದಲ್ಲಿ ಬಾಂಗ್ಲಾದೇಶ ಸರ್ಕಾರವನ್ನ ಕೆಣಕಬಾರದು. ಇದರ ಜೊತೆಗೆ ದೇಶದಲ್ಲಿ ಆಶ್ರಯ ಪಡೆದಿರುವ ಒಬ್ಬ ವಿದೇಶಿ ಮಾಜಿ ಪ್ರಧಾನಿಯನ್ನ ಬಾಂಗ್ಲಾದೇಶದ ರಾಜಕೀಯ ವೈಷಮ್ಯಗಳ ಕಾರಣಕ್ಕೆ ಗಲ್ಲು ಶಿಕ್ಷೆಗೆ ಕಳಿಸಿದ್ರೆ ಅದು ಮಾನವ ಹಕ್ಕಿನ ವಿರೋಧ ಎನ್ನುವ ಜಾಗತಿಕ ಟೀಕೆ ಬರಬಹುದೆಂಬ ವಿಚಾರವೂ ಭಾರತದ ತಲೆಯಲ್ಲಿದೆ. ಇದೆಲ್ಲದರ ನಡುವೆ ಭಾರತಕ್ಕೆ ಒಳ್ಳೆಯ ಅವಕಾಶವೂ ಇದೆ. ಈ ಪ್ರಕರಣದಲ್ಲಿ ಮಧ್ಯಸ್ಥಿಕೆ ವಹಿಸಿ ಬಾಂಗ್ಲಾದೇಶದಲ್ಲಿ ಸ್ಥಿರತೆ ತರಲು ಸಹಕರಿಸಿದರೆ ದಕ್ಷಿಣ ಏಷ್ಯಾದಲ್ಲಿ ಭಾರತ ತನ್ನ ಪ್ರಭಾವ ಹೆಚ್ಚಿಸಿಕೊಳ್ಳಬಹುದು. ಈಗಲೇ ಮೋದಿ ಅವರೇ ಹಸೀನಾ ಅವರ ಜೀವ ಉಳಿಸಿದ್ರು ಅನ್ನೋದನ್ನ ಪುಸ್ತಕವೊಂದರಲ್ಲಿ ಉಲ್ಲೇಖಿಸಲಾಗಿದೆ. ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ತೀವ್ರವಾಗಿತ್ತು. ಜನರು ಪ್ರಧಾನಿ ಶೇಖ್ ಹಸೀನಾ ಅವರ ನಿವಾಸದತ್ತ ಮುಗಿಬಿದ್ದಿದ್ರು. ಆ ಕ್ಷಣದಲ್ಲಿ ಹಸೀನಾ ಅವರ ಪ್ರಾಣಕ್ಕೆ ಕುತ್ತು ಎದುರಾಗಿತ್ತು. ಅಧಿಕಾರಿಗಳು ಅವರನ್ನ ಸ್ಥಳಾಂತರಿಸೋದಕ್ಕೆ ಮುಂದಾದಾಗ ಅವರು ದೇಶ ತೊರೆಯೋದಕ್ಕೆ ನಿರಾಕರಿಸಿದ್ರು. ಆದರೆ ಅದೇ ದಿನ ಮಧ್ಯಾಹ್ನ ಪ್ರಧಾನಿ ಮೋದಿ ಅವರಿಂದ ಬಂದ ಫೋನ್ ಕರೆ ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ಚೇಂಜ್ ಮಾಡ್ತು. ಆ ಕರೆ ಹಸೀನಾ ಅವರ ಜೀವ ಉಳಿಸೋದಕ್ಕೂ ಕಾರಣವಾಯಿತು. ಈ ರೋಚಕ ಘಟನೆಯ ವಿವರಗಳು ಇನ್ಶಾ ಅಲ್ಲಾ Bangladesh the story of an unfinished revolution ಎನ್ನುವಂಥ ಪುಸ್ತಕದಲ್ಲಿ ಬಹಿರಂಗವಾಗಿತ್ತು. ಇದೀಗ ಗಲ್ಲು ಶಿಕ್ಷೆಗೆ ಗುರಿಯಾಗಿರುವ ಹಸೀನಾ ಅವರನ್ನ ಮತ್ತೊಮ್ಮೆ ಮೋದಿ ಸರ್ಕಾರವೇ ಕಾಪಾಡುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದು ನೋಡಬೇಕಿದೆ. ಒಟ್ಟಾರೆ ಶೇಖ್ ಹಸೀನಾ ಪ್ರಕರಣ ಅಂತಾರಾಷ್ಟ್ರೀಯ ರಾಜಕೀಯದ ದೊಡ್ಡ ಕ್ರಾಂತಿಯಾಗಿ ಮಾರ್ಪಟ್ಟಿದೆ. ಹಸೀನಾ ಅವರ ಮುಂದಿನ ದಾರಿ ಭಾರತ ಹಿಡಿದ ನಿರ್ಧಾರಕ್ಕೆ ಅವಲಂಬಿತವಾಗಿದೆ. ಭಾರತದ ಕೈಯಲ್ಲಿ ದೊಡ್ಡ ಶಕ್ತಿ ಇದೆ. ಏಷ್ಯಾದ ರಾಜಕೀಯ ಚಿತ್ರಣವೇ ಬದಲಾಗುವ ಸಾಧ್ಯತೆ ಇದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.